ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, Vishweshwar Bhat ಸರ್ ಆ್ಯಂಡ್ ಅನಿಲ್ ಚಿಕ್ಕಮಾದು ಅವರು, ಶ್ರೀನಿವಾಸ್ ಸರ್, ಎಲ್ರಿಗೂ, ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೆ, ಎಲ್ಲ ಹಿರಿಯರಿಗೂ ನಮಸ್ಕಾರ. ಇಲ್ಲಿ ಸೇರಿರೋರಿಗೆ ಮಾತಾಡಬೇಕು ಅಂದರೆ ನನಗೊಂದು ಕ್ಷಣ ಭಯ ಆಗೋಕ್ಕೆ ಶುರುವಾಗೋಯ್ತು. ಇಲ್ಲಿ ಕೂತಿರೋರು ಇಲ್ಲಿ ಕೂತಿರೋರು ಎಲ್ಲರೂ ನೋಡಿ ಏನು ಮಾತಾಡಬೇಕು ಗೊತ್ತಿಲ್ಲ. ಬಟ್ ವಿಶ್ವವಾಣಿ ಪ್ರವಾಸಿ ಪ್ರಪಂಚ ನಾನು ನೋಡ್ತಾ ಇದ್ದೆ, ಬಹಳ ಖುಷಿ ಆಯಿತು ನನಗೆ. ನನಗೂ ಸುತ್ತಕ್ಕೆ ಇಷ್ಟ, ಯಾವಾಗಲೂ ಹೇಳ್ತಾ ಇದ್ದೆ, ಈ ಟೆಕ್ನಾಲಜಿ ಅಥವಾ ಈ ಟ್ರಾನ್ಸ್ಪೋರ್ಟು, ಕಮ್ಯುನಿಕೇಷನ್ ಇದೆಲ್ಲ ನಾವು ಹುಟ್ಟಿದಾಗಿಂದ ಇದುವರೆಗೂ ಎಷ್ಟರ ಮಟ್ಟಿಗೆ ಅಡ್ವಾನ್ಸ್ ಆಗಿ ಬಂದಿದೆ ಅಂದರೆ ಆಲ್ಮೋಸ್ಟ್ ಎಲ್ಲದೂ ನಾವು ಸಿನಿಮಾಗಳಲ್ಲಿ ನೋಡಿದ್ರಿಂದ ಹಿಡಿದು ಈಗ ಪ್ರತಿಯೊಂದು ನಿಜ ಆಗ್ತಾ ಬಂದಿದೆ. ಹಾಗೆ ಮಾಯ ಆಗಿ ಪ್ರತ್ಯಕ್ಷ ಆಗೋದೊಂದು ಬಂದ್ಬಿಟ್ರೆ ಜಗತ್ತೆಲ್ಲ ಸುತ್ಕೊಂಬರ್ಬಿಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಯಾವಾಗಲೂ. ಅದನ್ನು ಯಾವಾಗಲೂ ಫ್ರೆಂಡ್ಸ್ ಹತ್ರ ಮಾಯ ಆಗ್ಬಿಟ್ಟು ಪ್ರತ್ಯಕ್ಷ ಆಗ್ಬಿಟ್ರೆ ಚೆನ್ನಾಗಿರುತ್ತಲ್ವ, ಇಡೀ ಜಗತ್ತು ನೋಡ್ಕೊಬಂದ್ಬಿಡ್ಬೋದು ಅಂತ. ಆ ಮಾಯ ಆಗಿ ಪ್ರತ್ಯಕ್ಷ ಆಗಿ ಇಡೀ ಜಗತ್ತು ನೋಡ್ಕೋಬೋದು ಅಂತ ಏನು ಯೋಚನೆ ಮಾಡ್ತಿದ್ನಲ್ಲ, ಅದನ್ನು ಹಾಗೆ ಅವರು ನೋಡ್ಕೊಬಂದ್ಬಿಟ್ಟಿದ್ದಾರೆ. Vishweshwar Bhat ಸರ್ ಇಡೀ ಜಗತ್ತು ಸುತ್ಕೊಂಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಒಂದು ಖುಷಿ ಏನಂದರೆ, ಬರೀ ಅವರ ಅನುಭವ ಅಷ್ಟೇ ಅಲ್ಲದೆ ಆ ಇಡೀ ಸಂಚಿಕೆಯಲ್ಲಿ, ಮೊದಲನೇ ಸಂಚಿಕೆ ನೋಡಿದ್ನಲ್ಲ ಏನಿದೆ ಅದರಲ್ಲಿ ತುಂಬ ಜನರದ ತುಂಬ ಜನರ ಪ್ರವಾಸದ ಅನುಭವಗಳೆಲ್ಲ ಇದೆ. ನಮಗೆ ಟ್ರಾವೆಲ್ ಮಾಡೋಕ್ಕೆ ಅದು ಬಹಳ ಸ್ಫೂರ್ತಿ ಕೊಡುತ್ತೆ. And at the same time travel ಮಾಡೋಕ್ಕಾಗಲಿಲ್ಲ ಅಂದರೂ ಅವರೆಲ್ಲರ ಅನುಭವನ ನಮ್ಮದ ನಮ್ಮದಾಗಿಸ್ಕೊಳ್ಳೋ ಒಂದು ಅದ್ಭುತವಾದ ಸಂಚಿಕೆ ಅದು ಪ್ರವಾಸಿ ಪ್ರಪಂಚ. ಆ್ಯಂಡ್ ಅವರು ಯಾವ್ಯಾವ ಕೆಲಸಕ್ಕೆ ಕೈ ಹಾಕಿದಾರೆ ಅದೆಲ್ಲವನ್ನು ಬಹಳ ಯಶಸ್ವಿಯಾಗಿ ಒಂದು ರೆವಲ್ಯೂಷನ್ ಥರ ಮಾಡ್ಕೊಂಬಂದಿರೋದು ಇದುವರೆಗೂ. ಸೊ ಇದು ಕೂಡ ಅದೇ ಥರ ಒಂದು ರೆವಲ್ಯೂಷನ್ ಆಗಲಿ, ಅಷ್ಟು ದೊಡ್ಡ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಪ್ರವಾಸಿ ಪ್ರಪಂಚಕ್ಕೆ ವಿಶ್ ಮಾಡ್ತೀನಿ. Thank you. And contribution is the greatest philosophy ಅಂತ ಕರಿತೀನಿ. ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೆ ಯಾವ ಎಲ್ಲೋ ಒಂದು ಕಡೆ ತುಂಬ ಅದ್ಭುತವಾಗಿ ಕಾಂಟ್ರಿಬ್ಯೂಷನ್ ನಡೀತಾ ಇದೆ ಅಥವಾ ಅದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಅಂದಾಗ ಅಂಥ ಜಾಗದಲ್ಲಿ ಮುಖ್ಯಮಂತ್ರಿಗಳು ಯಾವಾಗಲೂ ಇರ್ತಾರೆ, ಇವತ್ತು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಬಹಳ ಧನ್ಯವಾದಗಳನ್ನ ಹೇಳ್ತೀನಿ. Thank you, thank you very much.